ಎಲ್ಲರಿಗೂ ನಮಸ್ಕಾರ, dhanvi enjoy ಚಾನೆಲ್ಗೆ ಸ್ವಾಗತ. ಇವತ್ತು ಹಲಸಿನ ಹಣ್ಣಿನಿಂದ ಮಾಡುವ ಒಂದು ರೆಸಿಪಿಯನ್ನು ನಾನು ಹಂಚಿಕೊಳ್ಳಲಿಕ್ಕಿದ್ದೇನೆ. ಇವಾಗ ನನ್ನ ಮಿಸಸ್ಸು ಅವರ ಅಜ್ಜನ ಮನೆಗೆ ಹೋಗಿರುವಾಗ ಮಾಡಿರುವ ಈ ಹಲಸಿನ ಹಣ್ಣಿನ ರೆಸಿಪಿಯನ್ನು ನಾನಿವಾಗ ವಿವರಿಸಲಿಕ್ಕಿದ್ದೇನೆ. ಬನ್ನಿ ನೋಡುವ ಹಲಸಿನ ಹಣ್ಣಿನ ಹಲ್ವ. ಇದು ಸಾಧಾರಣ ಬರ್ಫಿಯ ಥರನೇ ಬರುತ್ತೆ, ಆದರೆ ಅಷ್ಟು ಗಟ್ಟಿಯಾಗಿರಲ್ಲ, ಸ್ವಲ್ಪ ಮೆದುವಾಗಿರುತ್ತೆ. ಫಸ್ಟಿಗೆ ಹಲಸಿನ ಹಣ್ಣನ್ನು ತಂದು ಕೊಯ್ದು ಅದರ ತೊಳೆಗಳನ್ನು ನಾವು ಬೇರ್ಪಡಿಸಬೇಕು. ಬೇರ್ಪಡಿಸಿ ಈಗ ನಾವು ಹಳ್ಳಿಯಲ್ಲಿರುವ ಕಾರಣ ಅಲ್ಲಿ ಅದಕ್ಕೆ ಪಾತ್ರೆಗಳನ್ನೆಲ್ಲ ಯೂಸ್ ಮಾಡಲ್ಲ, ಬಾಳೆ ಅಥವಾ ಹಾಳೆಗಳನ್ನು ಯೂಸ್ ಮಾಡ್ತಾರೆ. ಈ ಅಡಿಕೆ ಆದಮೇಲೆ ಅದರಲ್ಲಿ ಒಂದು ಹಾಳೆ ಬರ್ತದೆ. ಆ ಹಾಳೆಯಲ್ಲಿ ಇವಾಗ ಇದನ್ನೆಲ್ಲ ಬೇಳೆ ಇದನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಅದು ಇಟ್ಟಿದ್ದಾರೆ. ಅದನ್ನು ಒಂದು ಹಾಳೆಯಲ್ಲಿ ಹಾಕಿಬಿಟ್ಟು ಇನ್ನು ನಾವು ಅದನ್ನು ಮಿಕ್ಸಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತೀವಿ. ಟ್ರಾನ್ಸ್ಫರ್ ಮಾಡಿ ಗ್ರೈಂಡ್ ಮಾಡ್ತೀವಿ. ಹಾಗೆ ಗ್ರೈಂಡ್ ಮಾಡಲಿಕ್ಕೆಲ್ಲ ಅವರ ಸೋದರ ಮಾವನ ಮಿಸಸ್ಸು ಅತ್ತೆ ಎಲ್ಲ ಮಾಡಿದ್ದು, ಇವರು ಜಸ್ಟ್ ವೀಡಿಯೋ ಮಾಡ್ತಾ ಇದ್ದಾರೆ. ಇವಾಗ ಅದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತಾ ಇದ್ದಾರೆ. ಗ್ರೈಂಡ್ ಮಾಡಿ ಈ ಥರ ಸ್ಮೂತಾಗಿ ಅದರ ಹಿಟ್ಟನ್ನು ಮಾಡ್ಕೊಳ್ತಾರೆ. ಇವಾಗೆಲ್ಲ ಹಿಟ್ಟಾಯಿತು. ಅದನ್ನೊಂದು ಇವಾಗ ಹಳೆ ಕಾಲದ ಹುರುಳಿ ಅಂತ ಹೇಳ್ತಾರೆ ನಮ್ಮಲ್ಲಿ, ಇದರದ್ದು ಕಂಚಿಂದು, ಕಂಚು ಹಿತ್ತಾಳೆ ಇದೆಲ್ಲ ಬರುತ್ತೆ. ಅದರಲ್ಲಿ ಹಾಕಿ ಹಳೆ ಕಾಲದ ಒಲೆಯಲ್ಲಿ ಸೌದೆಯಲ್ಲಿ ಚೆನ್ನಾಗಿ ಕಾಯಿಸ್ತಾ ಇದ್ದಾರೆ.
ನೀನು ಅಡ್ಡ ಬರ್ತದೆ.
ಇದು ರಾತ್ರಿ ಆಗಿರೋದರಿಂದ ಸ್ವಲ್ಪ ಲೈಟಿನ ವ್ಯವಸ್ಥೆಯ ತೊಂದರೆ ಇದೆ. ಅದನ್ನು ಸ್ಟಿರ್ ಮಾಡ್ತಾನೇ ಇರಬೇಕು, ಇಲ್ಲದಿದ್ದರೆ ಬಿಸಿ ಜಾಸ್ತಿ ಆಗಿಬಿಡುತ್ತೆ, ಕೆಳಗಡೆಯಿಂದ ಕರಟುತ್ತೆ. ಅದಕ್ಕೆ ಇವಾಗ ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಹಾಗೆಯೇ ಒಂದು ಇದನ್ನು ತೆಗಿಯೋಕ್ಕೆ ಒಂದು ಬಟ್ಲನ್ನು ಪ್ರಿಪೇರ್ ಮಾಡಿ ಇಟ್ಟಿರ್ತೀವಿ. ತುಪ್ಪವನ್ನು ಕೆಳಗಡೆಗೆ ಸವರ್ಬಿಟ್ಟು ಚೆನ್ನಾಗಿ ಇವಾಗ ಅದೊಂದು ಬೆಂದು ಸ್ವಲ್ಪ ಬ್ರೌನಿಷ್ ಕಲರಿಗೆ ಬಂದುಬಿಟ್ಟಿದೆ. ಇನ್ನು ಸ್ವಲ್ಪ ಸ್ವಲ್ಪವೇ ತುಪ್ಪ ಹಾಕ್ಕೊಂಡು ಅದನ್ನು ಇನ್ನೂ ಗಟ್ಟಿಯಾಗುವ ಹಾಗೆ ಸ್ಟಿರ್ ಮಾಡ್ತಾನೆ ಇರಬೇಕು. ಸಾಧಾರಣ 1 ಗಂಟೆಯಿಂದ 2 ಗಂಟೆವರೆಗೆ, 1-1.5 ಗಂಟೆ ಹೆಂಗಾದ್ರು ಹಿಡಿಯುತ್ತೆ ಸಾಧಾರಣ ಉರಿಯಲ್ಲಿ.
ಹೀಗೆ ನಮ್ಮ ಚಾನಲ್ dhanvi enjoy, ಇದರಲ್ಲಿ ನಾವು ರೆಸಿಪಿಯನ್ನು ಹಾಕ್ತೀವಿ, ಹಾಗೆ ಹಾಡುಗಳನ್ನ ಹೇಳ್ತೀವಿ, ವಿವಿಧ ಪ್ರೋಗ್ರಾಮ್ಗಳ ವಿಡಿಯೋಗಳನ್ನು ಹಾಕ್ತೀವಿ. ನಿಮಗೆ ಲೈಕ್ ಆದರೆ ಅದನ್ನು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವಾಗ ನೋಡಿ, ಇದು ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್, ಮೊದಲು ನಾವು ರೆಡಿ ಮಾಡಿ ಇಟ್ಟ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಇವಾಗ ಇದು ಬೇಕಾದಷ್ಟು ಅದನ್ನು ಕಾಯಿಸಿ ಆಗಿದೆ. ಈಗ ಅದರ ಮೇಲಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಆ ಸೌಟಲ್ಲೇ ಅದನ್ನು ಮೇಲಿನ ಇದನ್ನು ಚೆನ್ನಾಗಿ ಸ್ಮೂತಾಗಿ ಬರುವ ಹಾಗೆ ಅದನ್ನು ಹದ ಮಾಡಬೇಕು. ಕೈಯಲ್ಲಿ ಮಾಡೋಕ್ಕಾಗಲ್ಲ, ಬಿಸಿ ಇರುತ್ತೆ. ಬಿಸಿಯಲ್ಲೇ ಆ ಕೆಲಸವನ್ನು ಮುಗಿಸಬೇಕು. ನಂತರ ಅದನ್ನು ಸ್ವಲ್ಪ ಗಟ್ಟಿ ಬರುತ್ತೆ ಅದು, ಆವಾಗ ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ, ತುಪ್ಪ ಹಾಕಿ ಹಂಗೆ ಅದನ್ನು ಒಳ್ಳೆ ಶಕ್ತಿ ಹಾಕಿ ಅದನ್ನು ಇದು ಮಾಡಬೇಕು. ಆವಾಗ ಚೆನ್ನಾಗಿ ಶೇಪ್ ಬರುತ್ತೆ. ಕೆಳಗಡೆ ನಾವು ಆವಾಗಲೇ ತುಪ್ಪ ಹಾಕಿರ್ತೀವಿ, ಅದು ಇವಾಗ ನೀರಾಗ್ಬಿಟ್ಟು ಚೆನ್ನಾಗಿ ಕೆಳಗಡೆಯನ್ನು ಶೇಪನ್ನು ಕೊಡುತ್ತೆ. ಮೇಲ್ಗಡೆ ಶೇಪು ನಾವು ಮಾಡಬೇಕಾಗುತ್ತೆ. ತುಪ್ಪ ಹಾಕಿ ನೋಡಿ, ಈ ಥರ ಬರುತ್ತೆ. ಹೇಗೆ ಚೆನ್ನಾಗಿ ಕಲರ್ ಬಂದಿದೆಲ್ಲ. ಇನ್ನದು ಗಟ್ಟಿಯಾಗಲಿಕ್ಕೆ ನಾವೊಂದು ಹಾಫ್ ಆ್ಯನ್ ಅವರ್ ಬಿಡಬೇಕು. ನೋಡಿ, ಈ ಥರ ಮತ್ತೆ ಕಟ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ ನೋಡಿ. ಹಾಗೆ ನಮಗೆ ಇದನ್ನು ಇದರ ಕಮೆಂಟಲ್ಲಿ ತಿಳಿಸ್ಬಿಡಿ. ಧನ್ಯವಾದಗಳು.